ಭಾರತದ ಇತಿಹಾಸದಲ್ಲಿ ಅಕ್ಷರಶಃ ಅಮರರಾಗಿರುವ ಮಹಾನ್ ಯೋಧ, ರಾಜಕೀಯ ತಂತ್ರಜ್ಞ ಹಾಗೂ ಜನನಾಯಕ ಛತ್ರಪತಿ ಶಿವಾಜಿ ಮಹಾರಾಜರು. ಅವರು ಕೇವಲ ಒಬ್ಬ ಸಮರ್ಥ ರಾಜನಷ್ಟೇ ಅಲ್ಲದೆ ಸ್ವಾತಂತ್ರ್ಯ, ಧರ್ಮರಕ್ಷಣೆ ಮತ್ತು ಜನಹಿತಕ್ಕಾಗಿ ಹೋರಾಡಿದ ಕ್ರಾಂತಿಕಾರಿ ನಾಯಕನೂ ಆಗಿದ್ದರು. ಶಿವಾಜಿ ಮಹಾರಾಜರು 1630ರಲ್ಲಿ ಪುಣೆಯ ಹತ್ತಿರದ ಶಿವನೇರಿ ದುರ್ಗದಲ್ಲಿ ಜನಿಸಿದರು. ಅವರ ತಂದೆ ಶಹಾಜಿರಾಜೆ ಭೋಸಲೆ ಒಬ್ಬ ಸಮರ್ಥ ಮರವಾರಿ ಸೇನಾಪತಿ ಹಾಗೂ ತಾಯಿ ಜಿಜಾಬಾಯಿ ಧರ್ಮಭಕ್ತ ಹಾಗೂ ಶೂರ ಸ್ತ್ರೀ. ಬಾಲ್ಯದಲ್ಲೇ ಜಿಜಾಬಾಯಿ ಶಿವಾಜಿಗೆ ರಾಮಾಯಣ, ಮಹಾಭಾರತದ ಕತೆಗಳು ಹಾಗೂ ಧೈರ್ಯ, ನೀತಿ, ಧರ್ಮಗಳ ಪಾಠಗಳನ್ನು ಬೋಧಿಸಿದರು. ಈ ಕಾರಣದಿಂದಲೇ ಶಿವಾಜಿಯಲ್ಲೂ ಧಾರ್ಮಿಕ ಭಕ್ತಿ ಹಾಗೂ ದೇಶಭಕ್ತಿಯ ಬೀಜ ಬಿತ್ತಲಾಯಿತು. ಬಾಲ್ಯದಿಂದಲೇ ಅವರು ಯುದ್ಧಕಲೆಯ ಅಭ್ಯಾಸ ಮಾಡುತ್ತಿದ್ದರು. 15ನೇ ವಯಸ್ಸಿನಲ್ಲಿ ತಮ್ಮ ಮವಾಲ ಪ್ರದೇಶದ ಮವಾಲಿ ಯೋಧರನ್ನು ಒಗ್ಗೂಡಿಸಿ ಸಣ್ಣ ಸೈನ್ಯವನ್ನು ನಿರ್ಮಿಸಿದರು. ಮುಸ್ಲಿಂ ಸುಲ್ತಾನರ ಹಾಗೂ ಮೊಘಲ್ಗಳ ದಬ್ಬಾಳಿಕೆಗೆ ವಿರೋಧವಾಗಿ ಅವರು ಜನರಲ್ಲಿ ಜಾಗೃತಿ ಮೂಡಿಸಿದರು. 1645ರಲ್ಲಿ ತಾವು ಸ್ವರಾಜ್ಯ ಸ್ಥಾಪನೆ ಮಾಡುವ ನಿರ್ಧಾರ ತೆಗೆದುಕೊಂಡರು. ಪ್ರಾರಂಭದಲ್ಲಿ ಕಿಲ್ಲೆಗಳ ಮೇಲೆ ದಾಳಿ ನಡೆಸಿ ಅವುಗಳನ್ನು ತಮ್ಮ ಆಳ್ವಿಕೆಗೆ ತರುವ ಕೆಲಸವನ್ನು ಪ್ರಾರಂಭಿಸಿದರು. ತೋರಣದುರ್ಗ ಅವರ ಕೈಗೆ ಸಿಕ್ಕ ಮೊದಲ ಕೋಟೆ. ನಂತರ ಚಕನ್, ಪುರಂದರ್ ಮುಂತಾದ ಕೋಟೆಗಳನ್ನು ಗೆದ್ದು ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಿದರು. ಬಿಜಾಪುರದ ಸೈನ್ಯಾಧಿಪತಿ ಆಫಜಲ್ ಖಾನ್ ಶಿವಾಜಿಯನ್ನು ಸಂಹರಿಸಲು ಬಂದಾಗ ಶಿವಾಜಿ ಮಹಾರಾಜರು ತಮ್ಮ ಬುದ್ಧಿವಂತಿಕೆ ಹಾಗೂ ಧೈರ್ಯದೊಂದಿಗೆ ಅವನನ್ನು ಕೊಂದು ಹಾಕಿದರು. ಈ ಘಟನೆಯ ನಂತರ ಶಿವಾಜಿಯ ಖ್ಯಾತಿ ದಕ್ಷಿಣ ಭಾರತದೆಲ್ಲೆಡೆ ಹರಡಿತು.
ಆದರೆ ದೊಡ್ಡ ಸವಾಲು ಮೊಘಲ್ ಸಾಮ್ರಾಜ್ಯದಿಂದಲೇ ಎದುರಾಯಿತು. ಔರಂಗಜೇಬ್ ಶಿವಾಜಿಯ ಶಕ್ತಿಯನ್ನು ಕುಂಠಿತಗೊಳಿಸಲು ಶಾಹಿಸ್ತೆ ಖಾನ್ನನ್ನು ಕಳುಹಿಸಿದನು. ಆದರೆ 1663ರಲ್ಲಿ ಶಿವಾಜಿ ಮಹಾರಾಜರು ಪುಣೆಯಲ್ಲಿದ್ದಲೇ ಶಾಹಿಸ್ತೆ ಖಾನ್ ಮೇಲೆ ದಾಳಿ ಮಾಡಿ ಅವನ ಬೆರಳುಗಳನ್ನು ಕತ್ತರಿಸಿ ಅವನನ್ನು ಪರಾರಿಗೊಳಿಸಿದರು.
1666ರಲ್ಲಿ ಶಿವಾಜಿಯನ್ನು ಔರಂಗಜೇಬ್ ಆಗ್ರಾಗೆ ಆಹ್ವಾನಿಸಿದನು. ಆದರೆ ಅಲ್ಲಿಯೇ ಅವನನ್ನು ಬಂಧಿಸಲು ಪ್ರಯತ್ನವಾಯಿತು. ಶಿವಾಜಿ ಮಹಾರಾಜರು ಅದ್ಭುತ ತಂತ್ರ ಬಳಸಿ ಹಣ್ಣುಗಳ ಬುಟ್ಟಿಗಳ ಮೂಲಕ ತಮ್ಮ ಮಗ ಸಮೇತ ಪಲಾಯನ ಮಾಡಿದರು. ಈ ಘಟನೆ ಅವರ ಬುದ್ಧಿವಂತಿಕೆಯ ಶ್ರೇಷ್ಠ ಉದಾಹರಣೆಯಾಗಿದೆ. 1674ರಲ್ಲಿ ರಾಯಗಡ ಕೋಟೆಯಲ್ಲಿ ಶಿವಾಜಿ ಮಹಾರಾಜರ ರಾಜ್ಯಾಭಿಷೇಕ ನಡೆಯಿತು. ಅವರು ಛತ್ರಪತಿ ಎಂಬ ಬಿರುದನ್ನು ಸ್ವೀಕರಿಸಿದರು. ಇದರಿಂದ ಮರವಾರಿ ಜನರ ಸ್ವತಂತ್ರ ಸಾಮ್ರಾಜ್ಯ ಸ್ಥಾಪನೆಯಾಯಿತು. ಶಿವಾಜಿ ಮಹಾರಾಜರು ಕೇವಲ ಶೂರ ಯೋಧನಷ್ಟೇ ಅಲ್ಲದೆ ಸಮರ್ಥ ಆಡಳಿತಗಾರರೂ ಆಗಿದ್ದರು. ಅವರು ಅಷ್ಟಪ್ರಧಾನ ಮಂಡಲ, 8 ಮಂತ್ರಿಗಳ ಮಂಡಳಿ ರಚಿಸಿ ಸುಸೂತ್ರ ಆಡಳಿತವನ್ನು ನೀಡಿದರು. ನ್ಯಾಯ, ತೆರಿಗೆ, ಸೈನ್ಯ ಹಾಗೂ ಸಮಾಜದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಿದರು. ಪ್ರಜೆಗಳ ಸುರಕ್ಷತೆಗಾಗಿ ಅವರು ನೌಕಾಪಡೆಯನ್ನು ಬೆಳೆಸಿದರು.
ಶಿವಾಜಿ ಮಹಾರಾಜರು ಎಲ್ಲ ಧರ್ಮಗಳಿಗೆ ಗೌರವ ನೀಡುತ್ತಿದ್ದರು. ಯುದ್ಧದ ಸಂದರ್ಭದಲ್ಲೂ ಮಹಿಳೆಯರ ಹಾಗೂ ಧಾರ್ಮಿಕ ಸ್ಥಳಗಳ ಮೇಲೆ ದಾಳಿ ಮಾಡದಂತೆ ಕಟ್ಟುನಿಟ್ಟಿನ ಆದೇಶಗಳನ್ನು ನೀಡಿದ್ದರು. ಶಿವಾಜಿ ಮಹಾರಾಜರು 1680ರಲ್ಲಿ ರಾಯಗಡ ಕೋಟೆಯಲ್ಲಿ ಸ್ವರ್ಗಸ್ಥರಾದರು. ಆದರೆ ಅವರ ಬಿತ್ತಿದ ಸ್ವಾತಂತ್ರ್ಯದ ಬಿತ್ತನೆ ಮುಂದಿನ ಪೀಳಿಗೆಗಳಿಗೆ ಪ್ರೇರಣೆಯಾಗಿ ಪರಿಣಮಿಸಿತು. ಛತ್ರಪತಿ ಶಿವಾಜಿ ಮಹಾರಾಜರು ಧೈರ್ಯ, ನೀತಿ, ತಂತ್ರಜ್ಞಾನ ಮತ್ತು ಪ್ರಜೆಗಳ ಹಿತಕ್ಕಾಗಿ ಬದುಕಿದ ಮಹಾನ್ ರಾಜ. ಅವರ ಜೀವನ ಸ್ವರಾಜ್ಯದ ಸಂಕೇತ, ಜನಸೇವೆ ಮತ್ತು ಧರ್ಮರಕ್ಷಣೆಯ ಆದರ್ಶ. ಇಂದಿಗೂ ಅವರು ಹಿಂದೂ ಹೃದಯ ಸಮ್ರಾಟ್ ಹಾಗೂ ಭಾರತದ ಶ್ರೇಷ್ಠ ರಾಷ್ಟ್ರನಾಯಕನಾಗಿ ನೆನಪಾಗುತ್ತಾರೆ.